ನಮಸ್ಕಾರ ಎಲ್ಲರಿಗೂ, welcome to B N Grow. I am Charan. ಈ ವಿಡಿಯೋ ಕಂಪ್ಲೀಟ್ ಸ್ಟೂಡೆಂಟ್ಸ್ ಬಗ್ಗೆ. ಯಾಕಂದರೆ ಸ್ಟೂಡೆಂಟ್ಸ್ ಎಜುಕೇಷನ್ ಕಂಪ್ಲೀಟ್ ಮಾಡಾದಮೇಲೆ ಸುಮಾರು ಜನ ಸ್ಟಾಕ್ ಮಾರ್ಕೆಟ್ನ ಕಲಿಬೇಕು, ಸ್ಟಾಕ್ ಮಾರ್ಕೆಟಲ್ಲಿ ಸಕ್ಸಸ್ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅದರಲ್ಲಿ ಸ್ವಲ್ಪ ಡೌಟ್ಸ್ ಇರುತ್ತೆ. ಏನಂದರೆ ಸ್ಟಾಕ್ ಮಾರ್ಕೆಟ್ಗೆ ಹೋದರೆ ಲಾಸಸ್ ಬರುತ್ತೆ, ಸ್ಟಾಕ್ ಮಾರ್ಕೆಟ್ ಒಂದು ಗ್ಯಾಂಬ್ಲಿಂಗ್ ಅಂತ ಒಂದು ನ್ಯೂಸ್ ಇರುತ್ತೆ. ಅದನ್ನು ನಂಬಿ ಅವ್ನು ನಾನು ಹೋದರೆ ಕೂಡ ಲಾಸ್ ಆಗುತ್ತಾ ಅನ್ನೋ ಒಂದು ಡೌಟ್ ಕೂಡ ಇರುತ್ತೆ. ಓಕೆ, ಅದಕ್ಕೆ ಇಂಥ ಈ ಥರ ಇಂಟ್ರೆಸ್ಟ್ ಇರೋ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಬೇಕು ಅಂತ ನಾನು ತುಂಬ ಸ್ಟೂಡೆಂಟ್ಸ್ ಬಗ್ಗೆನೇ ಥಿಂಕ್ ಮಾಡಿ ಅವರಿಗೆ ಹೆಲ್ಪ್ ಆಗೋ ಥರ ಪ್ಲಸ್ ಅವ್ರಿಗೆ ಯೂಸ್ಫುಲ್ ಆಗೋ ಥರ ತುಂಬ ಕಡಿಮೆ ಬಜೆಟಲ್ಲಿ, ಅದು ಕನ್ನಡದಲ್ಲಿ ಲೈವ್ ಮಾರ್ಕೆಟಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ A to Z complete trading ವ್ಯೂವಿಂದ ಹಿಡಿದು ಅವ್ರು ಓನ್ ಟ್ರೇಡ್ ಮಾಡೋಕ್ಕೆ ಏನು ನಾಲೆಜ್ ಬೇಕು ಅಷ್ಟು ನಾಲೆಜ್ನ ಒಂದು ಪ್ಯಾಕೇಜ್ ಥರ ಅವ್ರಿಗೆ ಕೊಡ್ತಾಯಿದ್ದೀವಿ. ಅದನ್ನು ನೀವು ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ, ಸ್ಟಾಕ್ ಮಾರ್ಕೆಟಲ್ಲಿ ನಾನು ಸಕ್ಸಸ್ ಆಗ್ತೀನಾ ಆರ್ ಈ ಫೀಲ್ಡ್ ನನಗೆ ಸೆಟ್ ಆಗುತ್ತಾ ಇಲ್ವಾ ಅಂತ. ಇದನ್ನು ಕಂಪ್ಲೀಟ್ ಮಾಡಾದಮೇಲೆ ಡಿಸೈಡ್ ಮಾಡಿ ನೀವು ಸ್ಟಾಕ್ ಮಾರ್ಕೆಟ್ಗೆ ಬರಬೇಕಾ ಬೇಡವಾ ಅಂತ. ಇದರಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಸ್ಟಾಕ್ ಮಾರ್ಕೆಟ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಈ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ. ನೆಕ್ಸ್ಟ್ ಮಂತ್ ಐದನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಅಡ್ಮಿಷನ್ಸ್ ಇರ್ತವೆ. ಓನ್ಲಿ ಸ್ಟೂಡೆಂಟ್ಸ್ಗೆ ಮಾತ್ರ. ಸ್ಟೂಡೆಂಟ್ಸ್ ಎಜುಕೇಷನ್ ಯಾರು ಕಂಪ್ಲೀಟ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ. ಯಾಕಂದರೆ ತುಂಬ ಕಡಿಮೆ ಬಜೆಟಲ್ಲಿ ಒಂದು ಕಂಪ್ಲೀಟ್ ಪ್ಯಾಕೇಜ್ ಕೊಡ್ತಾಯಿದ್ದೀವಿ ಅವ್ರಿಗೆ ಹೆಲ್ಪ್ ಆಗಲಿ ಅಂತ. ಅದರಿಂದ ಯಾರಾದರೂ ಸ್ಟೂಡೆಂಟ್ಸ್ ಇಂಟ್ರೆಸ್ಟ್ ಇದ್ದರೆ after your education, education running ಇರೋರಿಗೆ ಅಡ್ಮಿಷನ್ ಮಾಡಿಸಲ್ಲ. ಎಜುಕೇಷನ್ ಕಂಪ್ಲೀಟ್ ಆಗಿರೋರು ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ನೆಕ್ಸ್ಟ್ ಮಂತ್ ಐದನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಅಡ್ಮಿಷನ್ಸ್ ಇರ್ತವೆ. ಅದಾದಮೇಲೆ ಕ್ಲಾಸಸ್ ಸ್ಟಾರ್ಟ್ ಆಗ್ತವೆ. ಡೈಲಿ ಈವ್ನಿಂಗ್ ಕ್ಲಾಸ್ ಇರುತ್ತೆ, ಲೈವಲ್ಲಿ ಫೋರ್ ಅವರ್ಸ್ ಲೈವಲ್ಲಿ ಕೂಡ ಕ್ಲಾಸಸ್ ಇರ್ತವೆ, ಲೈವ್ ಮಾರ್ಕೆಟ್ ಟೀಚಿಂಗ್ ಇರುತ್ತೆ. ಓಕೆ, ಇಂಟ್ರೆಸ್ಟ್ ಇರೋರು ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Okay, thank you very much. ಸಿಗೋಣ ಕ್ಲಾಸಲ್ಲಿ.